ನಿಮ್ಗೆ ಅಂಬೇಡ್ಕರ್ ಕೇವಲ ಭಾವಚಿತ್ರದಲ್ಲಿ ಮಾತ್ರ ಕಾಣ್ಬೋದು ಈ ಅಧ್ಯಯನಶೀಲರಾಗದೇ ಇರೋರ್ಗೆ. ಅಥವಾ ಇನ್ನಿತರಿಗೆ ಏನಂತ ಕಾಣ್ಬೋದು ಅಂಬೇಡ್ಕರ್ ಸಾಹೇಬ್ರು ಅಂದ್ರೆ, ಏನೋ ನಮ್ಮ ಪರವಾಗಿ ಹೋರಾಟ ಮಾಡಿದ್ರಂತ ಒಬ್ಬ ವ್ಯಕ್ತಿ ನಮ್ಗೇನೋ ಒಂದು ಅಷ್ಟಿಷ್ಟು ನ್ಯಾಯ ಕೊಡ್ಸಿದ್ರು ಅಂತ ಗೊತ್ತಿರ್ಬೋದು. ನಿಮಗೆ ನಿಜವಾಗ್ಲೂ ಅಂಬೇಡ್ಕರ್ ಅಂದ್ರೆ ಯಾರು ಅಂತಂದ್ರೆ, ನೀವು ತಿಂತಾ ಇರುವ ಪ್ರತಿ ಅನ್ನದ ಅಗಳು ಆತನ ಭಿಕ್ಷೆ. ನೀವು ಹಾಕಿರುವ ಬಟ್ಟೆ, ನೀವು ಧರಿಸಿರುವ ಚಿನ್ನ, ನೀವು ಕೂತಿರೋ ಚೇರು, ನಾ ಮಾತಾಡ್ತಾ ಇರೋ ನನ್ನ ಜೀವ, ಈ ಮೈಕು, ವೇದಿಕೆ ಮೇಲೆ ಕೂತಿರೋ ಎಲ್ಲರೂ ಬಾಬಾ ಸಾಹೇಬರ ಭಿಕ್ಷೆಯಿಂದಲೇ ಈ ತನಕ ಜೀವಂತವಾಗಿದ್ದೀವಿ. ಕಾರಣ ಏನ್ ಗೊತ್ತಾ? 78 ವರ್ಷ ಈ ಸ್ವತಂತ್ರ ಸಂವಿಧಾನ ಅಂತ ಕರ್ಕತ್ತೀವಿ. ಇದಕ್ಕಿಂತ ಹಿಂದೆ ಹೇಗಿದ್ರು ಅನ್ನೋದಕ್ಕೆ ಒಂದು 80 ವರ್ಷದ ಮುದುಕನ್ನ ಕೇಳಿದ್ರೆ ಗೊತ್ತಾಗುತ್ತೆ. ಸರಿ, ಇದು ಜಾರಿ ಆದ್ಮೇಲೆ 50 ವರ್ಷದಲ್ಲಿ ಹೆಂಗಿತ್ತು ಅಂತ ನೀವು ನೋಡಕ್ ಹೋದ್ರು ಅದರ ಪರಿಣಾಮ ನೀವು ಕೂಡ ಹೇಳ್ಬಲ್ರಿ, ನಿಜನೇ ಇಲ್ವಾ? ನಮ್ಮ ಹೆಸರುಗಳಲ್ಲಿ ನಾಗ ಅನ್ನೋ ಹೆಸರೇ ಜಾಸ್ತಿ ಇರೋದು. ನಗರ, ನಾಗ ಇವೆಲ್ಲ ಅನ್ನೋದೇನೋ ಈಗ ಚಾಮರಾಜ ನಗರ, ನಿಜನೇ ಇಲ್ವಾ? ನಾಗಮಂಗಲ, ಇವೆಲ್ಲ ನಗರ ಅನ್ನೋದು ನಾಗ ಜನಾಂಗದ್ದು. ಇದನ್ನೇ ಪರಮ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು, ಇತಿಹಾಸವನ್ನು ಮರೆತವರು ಇತಿಹಾಸವನ್ನು ಸೃಷ್ಟಿಸಲಾರರು ಅಂತ. ಪ್ರತಿ ಬ್ರಾಹ್ಮಣರ ಮನೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರಹ ಮತ್ತು ಭಾಷಣಗಳು ಅವ್ರ ಮನೇಲಿದೆ. ಅವರ ಮಕ್ಕಳು ಪ್ರತಿನಿತ್ಯ ಅಂಬೇಡ್ಕರ್ ಬರಹ ಮತ್ತು ಭಾಷಣಗಳನ್ನ ಓದ್ತಾರೆ. ಓದದೇ ಇರುವಂತಹ ಜನ ಗುಲಾಮರಾಗಿದ್ದಾರೆ, ಓದಿರೋ ಜನ ಅಧಿಕಾರಿ ಉತವಾಗಿ ಅನುಭವಿಸ್ತಾ ಇದ್ದಾರೆ. ಇದಕ್ಕೆ ಕಾರಣ ಏನಂತಂದ್ರೆ ಗೊತ್ತಾ? ಬಾಬಾ ಸಾಹೇಬ್ರ ಮಾತ್ರ ಒಂದು ಮಾತು ಹೇಳ್ತಾರೆ, ಬಲಿ ಕೊಡುವುದು ಕುರಿ ಕೋಳಿಗಳನ್ನೇ ಹೊರತು ಹುಲಿ ಸಿಂಹಗಳನ್ನಲ್ಲ ಅಂತ. ಈ ದೇಶವನ್ನ ಆಳುವ ಕಡೆ ಬಂದೇ ಬರ್ತಾರೆ. ಹಿಂದೆ ನಿಮ್ಮ ಮನೆಯ ಗೋಡೆಗಳ ಮೇಲೆ ಬರೆದಿಟ್ಟುಕೊಳ್ಳಿ, ಈ ದೇಶ ಆಳಲು ಹುಟ್ಟಿದವರು ನಾವೆಂದು ಅಂತ ಹೇಳಿದ್ರು. ಅಂಬೇಡ್ಕರ್ ಸಾಹೇಬ್ರಿಗೆ ಒಂದು 7-8 ಜನ ಹೆಣ್ಣು ಮಕ್ಕಳು, ಹಂಗಂದ್ರೆ ತಾಯಂದಿರು, ಒಂದು ಹಾರ ಇಟ್ಕೊಂಡು ಅವ್ರ ಮನೆ ಮುಂದೆ ನಿಂತಿರ್ತಾರೆ. ಅಂಬೇಡ್ಕರ್ ಸಾಹೇಬ್ರು ಮನೆಯಿಂದ ಹೊರಗಡೆ ಬರ್ಬೇಕಾದ್ರೆ ಯಾರವ ನೀವೆಲ್ಲ ಅಂತಾರೆ. ನಾವು ನಿಮ್ಮವ ಕಣಪ್ಪ, ನೀನ್ ನೋಡ್ಬಿಟ್ಟು ಹೋಗಮ್ಮ ಅಂತ ಬಂದು ಅಂತ. ಹೌದಾ, ಯಾಕೆ ಏನ್ ಹೇಳು ಅಂತ. ಅದೇನೋ ನಮ್ಮ ಬಗ್ಗೆ ಮಾತಾಡಕ್ ಹೋಯ್ತಾ ಇದ್ದೆ ಅಂತ ಒಂಚೂರು ಒಳ್ಳೇದ್ ಮಾಡಪ್ಪ ನಮ್ಮ ಮಕ್ಕಳ ಬಗ್ಗೆ ಎಲ್ಲ ಅಂತಾರೆ. ಹಂಗಂದ್ಬಿಟ್ಟು ಒಂದು ಹಾರನ ಅಂಬೇಡ್ಕರ್ ಸಾಹೇಬ್ರಿಗೆ ಹಾಕ್ತಾರೆ. ಇವತ್ ನಾವ್ ಹಾಕ್ಸ್ಕೊಂಡಿದ್ವಲ್ಲ ಹಾರ, ಹಣ್ಣು ಹಂಪ್ಲ ಅವೆಲ್ಲ ಪಾಪ ನಮ್ಮ ಓದ್ರಿಗೆ ತಗೋಗಕ್ಕೆ ಸಾಮರ್ಥ್ಯ ಇರ್ಲಿಲ್ಲ. ಅದ್ಯಾವ್ದೋ ಚೆಂಡು ಹೂವನ್ನ ಹೊಲ್ಕೊಂಡು ತಗೋಗಿದ್ವು ಅಲ್ಲಿಗೆ ಅಂಬೇಡ್ಕರ್ ಸಾಹೇಬ್ರಿಗೆ. ಇವತ್ ನಾನ್ ನೋಡಿ ಎಂತೆಂತ ಹಾರ, ಎಂತೆಂತ ಮೂಮೆಂಟ್ ನಾನ್ ಈಸ್ಕೊಳಕ್ ಹೆಂಗದೆ, ಇದೆಲ್ಲ ಒಯ್ಯನ್ ಭಿಕ್ಷೆ, ಒಯ್ಯನ್ ಆಲೋಚನೆ. ಅವ್ರು ನೋಡಿ ಹೆಂಗ್ ಹೇಳ್ತಾರೆ ಅಂತ ಬಾಬಾ ಸಾಹೇಬ್ರು, ಈ ಪದ ನನ್ನನ್ನ ಕೆರಳಿಸ್ಬಿಡ್ತು. ಹೆಂಗೆ ಅಂತಂದ್ರೆ, ನೀವು ಬಂದ್ರೆ ಜೊತೆಲಿ ಹೋಗುವ, ಅಲ್ಲಿ ಮಾತಾಡ್ಬೇಕಾದ್ರೆ ನೀವು ನೋಡ್ರಂತೆ, ನೀವು ಹೇಳುರಂತೆ ಅಂತಾರೆ. ಇಲ್ಲಪ್ಪ, ದೂರ ಬರಕ್ಕಾಗಲ್ಲ ನಮ್ಗೆ. ಮತ್ತೆ ಯಾಕೆ ಅಂದ್ರೆ ಅಂತ ಕಾಸಿಲ್ಲ ಕಣಪ್ಪ ದೂರ ಬರಕ್ಕೆ. ಮತ್ತೆ ಯಾರ್ಯಾರ ತಂದಿದ್ರಲ್ಲ, ಯೋನಿಗೆ ಹಾಕ್ಬೇಕು ಅಂತ ಕೂಡಿಟ್ಟಿದ ಕಣ, ಕೂಲಿ ನಾಲಿ ಮಾಡಿ ಅದ ಹಾಕ್ತಾ ಇದೀವಿ ಅಂತ. ಆವತ್ತು ಒಂದು ನಿರ್ಧಾರ ಮಾಡ್ತಾರೆ. ಇದೋ ನಿನ್ನೆ ಪಕ್ಕದಲ್ಲಿ ನಿಂತಿದ್ದಾಳಲ್ಲ ಈ ಮಗು, ಹೆಣ್ಮಗು, ಇವಳು ಹೊಟ್ಟೆಲ್ ಹುಟ್ಟೋ ಮಗುಗೆ ನಾನು ನ್ಯಾಯ ಕೊಡಿಸಿ ಅಧಿಕಾರಯುತವಾಗಿ ಗುಲಾಮ್ ಇಲ್ದೇನೆ ಜೀವನ ಕೊಡಿಸ್ಲಿಲ್ಲ ಅಂದ್ರೆ ನನ್ನ ತಲೆಗೆ ನಾನೇ ಗುಂಡಿಕ್ಕಿ ಸತ್ತೋಯ್ತೀನಿ ಅಂತಂದ್ರು. ಸಾಯಕ್ ಚಾನ್ಸ್ ಇಲ್ಲ, ನಾವು ಬಂದ್ ನಿಂತ್ಕೊಂಡ್ಬಿಟ್ಟ. ನಾವೆಲ್ಲ ನಿಂತಿದ್ದೀವ ಇಲ್ವಾ? ಜಿಲ್ಲಾಧಿಕಾರಿಗಳ ಸರಿಸಮನಾಗಿ ಕೂತಿದ್ದೋ, ಸಿಇಒ ಸರಿಸಮನಾಗಿ ಕೂತಿದ್ದೋ, ಸಮಾಜ ಕಲ್ಯಾಣ ಅಧಿಕಾರಿಗಳ ಸರಿಸಮನಾಗಿ ಕೂತಿದ್ದೋ. ಈ ಕೂತ್ಕೊಳ್ಳಿಕ್ಕೆ ಅಧಿಕಾರ ಕೊಟ್ಟವ್ರು ಯಾರು? ಹೆಂಗೆ? ರೈಟ್ಸ್ ಆಫ್ ಸ್ಪೀಚ್ ಪರಮ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಡುಗೆ, ಮತ್ತಿನ್ಯಾರ್ದು ಅಲ್ಲ. ನಾವು ಜಿಲ್ಲಾಧಿಕಾರಿಗಳ ಸರಿಸಮಾನ ಕೂತ್ಕೊಳ್ಳಿಕ್ಕೆ ಕೊಟ್ಟಂತಹ ಅವಕಾಶವನ್ನ ನಾಳೆ ತಲೆಮಾರಿಗೂ ತಲುಪಿಸ್ಬೇಕಂದ್ರೆ ನಾವು ನಿರಂತರವಾಗಿ ಅಂಬೇಡ್ಕರ್ ಸಾಹೇಬರ ಬದ್ಧತೆಗಳಲ್ಲಿ ಮುಂದುವರಿಬೇಕು. ಈ ಮಕ್ಕಳಿಗೆ ಶಿಕ್ಷಣದ ಮಹತ್ವವನ್ನು ತಿಳಿಸ್ಬೇಕು. ಶಿಕ್ಷಣ ಎಷ್ಟು ಮುಖ್ಯ ಅನ್ನೋದಕ್ಕೆ ಈ ಮಕ್ಕಳಿಗೆ ನಾವು ತಿಳಿಸಿದ್ರೆ ನಾಳೆ ಕಬ್ನಳ್ಳಿ ಗ್ರಾಮಕ್ಕೆ ವಲಸೆ ಬಂದಂತಹ ನನ್ನ ಜನ ನಾಳೆ ಶಿಕ್ಷಣದಿಂದ ಅಧಿಕಾರವನ್ನ ಪಡೆಯಕ್ಕೆ ಡೆಲ್ಲಿ, ಬೆಂಗಳೂರಿನ ವಿಧಾನಸಭೆ ಒಳಗೆ ಪ್ರವೇಶ ಮಾಡಬೇಕು, ಅಲ್ಲಿಗೆ ವಲಸೆ ಹೋಗ್ಬೇಕು. ಆ ಕೆಲಸ ನಾವು ಮಾಡ್ಬೇಕಂತಂದ್ರೆ ನಮ್ಮೊಳಗೆ ಹೊಂದಾಣಿಕೆಯ ಗುಂಪಿರ್ಬೇಕು. ನಾವು ಚಿದ್ರ ಹೋದ್ರೆ ನಮ್ಮನ್ನ ಈ ಕೂಡ್ಲೇನೆ ನಮ್ಮನ್ನೆಲ್ಲನೂ ಬೇರ್ಪಡಿಸ್ಬಿಡ್ತಾರೆ. ಇವತ್ತು ಇಷ್ಟು ಜೋರಾಗಿ ಮೈಕ್ ಹಾಕ ಮಾತಾಡ್ತಾ ಇದೀವಿ, ಕೆಲವರು ಅನ್ಕೋತಾ ಇರ್ತಾರೆ, ಏನ್ಲಾ ಆ ಎಸ್ ಸಿಗಳಿಗೆ ಏನ್ಲಾ ದಿಮಾಕು, ಮೈಕ್ ಹಾಕ ಮಾತಾಡ್ತಾವಲ್ಲ ಇಷ್ಟು ದಿನ, ಇಷ್ಟು ದಿನ ಮೌನವಾಗಿ ಗಾಮ್ನಳ್ಳಿ ಬಾಯಿ ಮುಚ್ಕೊ ಹೋಯ್ತಾ ಇದ್ದವು, ಇದ್ದಕ್ಕಿದ್ದಂಗೆ ಮೈಕ್ ಹಾಕ ಸಿಗ್ತಾವನೆ. ಇದಕ್ಕೆಲ್ಲ ಈ ಪ್ರಸನ್ನ ಕಾರಣಕ್ಕಲ್ಲ, ಇವನೇನೋ ಮಾಡ್ತಾವನೆ. ಹಾ, ಇವನ್ ಯಾರೋ ಮಂಡ್ಯದಲ್ಲಿ ಒಂದ್ ನಾಲ್ಕು ಜನ ಹಿಡ್ಕೊ ಬಂದ್ಬಿಟ್ಟವನೆ, ಕರ್ಕ ಬರ್ತಾನೆ, ರಾತ್ರಿ ರಾತ್ರಿ ಮಾತಾಡ್ತಾನೆ, ಬೆಳಿಗ್ಗೆ ಎದ್ದು ಹೆಂಗಸಿರಲ್ಲ ಹಾ ಅನ್ಕ ಹೋಯ್ತವೆ. ಅದ್ ಎಲ್ಲಿ ಹೋದವು, ಏನ್ ಮಾಡುವ ಒಂದು ಗೊತ್ತಾಯ್ತಾ ಇಲ್ವಲ್ಲಪ್ಪ. ನಿರಂತರವಾಗಿ ಭಯ ಆಯ್ತಾ ಇದೆ ಅವ್ರಿಗೆ. ನೀವು ನಿಮ್ದೇ ಮಲಗ್ತಾ ಇದ್ರಿ, ಅವ್ರು ನಿರಂತರವಾಗಿ ಭಯದಲ್ಲಿ ಮಲಗ್ತಾವ್ರೆ, ನಾಳೆ ಏನ್ ಮಾಡೋರು, ನಾಳೆ ಏನ್ ಮಾಡೋರು ಅಂತ. ನಿಜನ ಇಲ್ವಾ? ಪ್ರತಿಯೊಬ್ಬನಿಗೂ ಭಯ ಇದೆ ನಾವು ಎಚ್ಚೆತ್ಕೊಂಡಾಗ, ಪ್ರತಿಯೊಬ್ಬನಿಗೂ ಆತಂಕ ಇದೆ ನಾವು ಒಳ್ಳೆ ಬಟ್ಟೆ ಹಾಕಿದಾಗ, ಪ್ರತಿಯೊಬ್ಬನಿಗೂ ಭಯ ಇದೆ ನಾವು ಒಳ್ಳೆ ಊಟ ಮಾಡಿದಾಗ, ಪ್ರತಿಯೊಬ್ಬನಿಗೂ ಭಯ ಇದೆ ನಾವು ಚಿನ್ನ ಧರಿಸಿದಾಗ. ಈ ಸಂಘಟನೆಗಳು ನಮ್ಮನ್ನ ಜಾಗೃತಿ ಮೂಡಿಸಿ ನಮ್ಮನ್ನ ಒಂದಾಗಿ ನಮ್ಮನ್ನ ಗುಂಪಾಗಿ ಇರೋ ತರ ಮಾಡಬೇಕು. ನಾವು ಜೇನ್ ನೊಣಗಳ ತರ ಗುಂಪಾಗಿರ್ಬೇಕು. ಒಂದು ಜೇನ್ ನೊಣನು ಕೂಡ ಸಿಂಗಲ್ ಆಗಿ ಸಪರೇಟ್ ಆಗಿ ಒಂದ್ ಕಡೆ ನಿಲ್ಲೋದಿಲ್ಲ. ನೋಡಿದ್ರಲ್ವಾ? ಜೇನ್ ನೊಣಗಳೆಲ್ಲ ಹೆಂಗಿರ್ತವ? ಗುಂಪಾಗಿರ್ತವೆ. ಆ ಗುಂಪಾಗಿರೋ ಜೇನ್ ನೊಣಗಳನ್ನ ಮುಟ್ಟಕ್ಕೆ ಯಾರಿಗಾರು ತಾಕತ್ತಿದ್ಯಾ?
ಅದೇ ಒಂದು ಜೇನುನೊಣ ನಿಮ್ ಮುಂದೆ ಬರ ಬರೋ ಅಂತ ಓಡಾಡ್ತಾ ಇದ್ರೆ ತೆಗೆದು ಕ್ಯಾನೆಲ್ಲ ಹೊಡೆದು ಬಿಡ್ತೀರಿ ಅದನ್ನ, ಅಲ್ವಾ? ಅದೇ ಜೇನುನೊಣಗಳು 50 ಸಾಕು ಹೊರಗೆ ಬಂದ್ರೆ ನೀವೆಲ್ಲ ಕಿತ್ತಿ ಎದ್ದು ಓಡ್ಬಿಡ್ತೀರಿ. ಹಂಗಂದ್ರೆ ನಿಮ್ಮ ಗುಂಪು ಎಷ್ಟು ಸಾಮರ್ಥ್ಯವನ್ನ ಇನ್ನೊಬ್ಬರಿಗೆ ಭಯಪಡಿಸ್ತದೆ ಅನ್ನೋದಕ್ಕೆ ಕಾರಣ. ನಾವು ಸರ್ಕಾರಿ ಹುದ್ದೆಯಲ್ಲಿದ್ದಿರುವೆ ಚಳವಳಿಗೆ ಮುಂದೆ ಬರ್ತೀವಿ. ಕಾರಣ ಯಾಕೆ? ನಮ್ಮ ಅಪ್ಪ ಶ್ರೀಮಂತನ ಇಲ್ಲ, ನಮ್ಮ ಅಪ್ಪ ಕೋಟ್ಯಾಧೀಶ್ವರ, ನಾವು ಆಸ್ತಿ ಹೊಂಟೈತಿದ್ದೇನಕ್ಕೆ ಕಿತ್ಕೊಂಡ್ರೆ ತಿರ್ಗಿ ಅದೇ ತರ ಗುಡ್ಸಿರೋ ಮನೆ ಏನೋ ಅರ್ಧಕ್ಕೆ ಸಿಕ್ಕದ, ತಿರ್ಗಿ ಕಿತ್ಕೊಂಡ್ರೆ ತಿರ್ಗಿ ಅಲ್ಲಿಗೆ ಹೋಯ್ತೀವಿ. ಆ ಕಿತ್ಕೊಳ್ಳೋವನಿಗೆ ಭಯ, ಸುಮ್ಮನೆ ಇಲ್ಲೇ ಇರ್ಲಿ ಬಿಡ್ಲವನು, ಇಲ್ಲಿಗೆ ಈ ಮಟ್ಟಕ್ಕೆ ಆಡ್ತಾವನೆ, ಕಿತ್ಕೊಂಡ್ಬಿಟ್ರೆ ಇನ್ನೂ ಸ್ಟ್ರಾಂಗ್ ಆಗೋಯ್ತಾನೆ ಕಲ, ಮನೆ ಇಲ್ಲ ಅಲ್ಲಿ. ನಿಜನೇ ಇಲ್ವಾ? ಏನಿಲ್ದವನಿಗೆ ತುಂಬಾ ಜಂಬ ಜಾಸ್ತಿ ಅಂತಾರೆ ಗೊತ್ತಾ ನಿಮ್ಗೆ? ನಮ್ಗೇನು ಇಲ್ಲ, ಈ ದೇಶನೇ ನಮ್ದು. ಸ್ವಲ್ಪ ದಿನ ಕಾದ್ಬಿಟ್ಟು ವಿಧಾನಸೌಧದೊಳಗ ಮಲಗಿದ್ರು ಮಲಗಿದ್ರು ಬಿಡ್ರಲ್ಲ ಜಾಗವ ಸಾಕು ನಮ್ಗೆ ಅಂತ. ಇನ್ ಸ್ವಲ್ಪ ದಿನ ಬರ್ಲಿ, ಜಾತಿ ಗಣತಿ ರಿಲೀಸ್ ಮಾಡ್ತಾರಂತೆ. ಈಗ ಸೋರಿಕೆ ಆಗಿದೆಯಂತೆ, 1 ಕೋಟಿ 40 ಲಕ್ಷ ಜನ ಇದೀವಂತೆ ನಾವು. ಎಷ್ಟೋ? 1 ಕೋಟಿ 40 ಲಕ್ಷ ಜನ ಇದಂತೆ. ಜಾತಿ ರಿಲೀಸ್ ಆಗ್ಲಿ 2.5 ಕೋಟಿ ಅನ್ಲಿ ಎಲ್ಲ ನಡುಗೋಯ್ತಾರೆ. ಇದೇ 2.5 ಕೋಟಿ ಇದ್ದಾರಲ್ಲ ಎಸ್ಸಿಗಳು, ಏನಪ್ಪ ಇವ್ರು ಕರ್ನಾಟಕದಲ್ಲಿ ಇಷ್ಟೊಂದು ಜನ ಅವರಲ್ಲಪ್ಪ ಇವರು ಅಂತ. ನಿಜನೇ ಇಲ್ವಾ? ಪ್ರತಿ ಮನೆ ಮನೆ ಮೇಲೂ ನೀಲಿ ಧ್ವಜ, ಬಾಬಾ ಸಾಹೇಬರ ಭಾವಚಿತ್ರ ಇರೋದು ಆರ್ತಾ ಇದ್ರೆ ಎದುರುಗಡೆ ಅವನಿಗೆ ಭಯ ಬರಬೇಕು, ಇವರು ವಿದ್ಯಾವಂತರು ಅಂತ. ಆದ್ರಿಂದ ಕಬ್ಬನಹಳ್ಳಿ ಗ್ರಾಮಸ್ಥರಲ್ಲಿ ನನ್ನೊಂದು ಮನವಿ, ದಯಮಾಡಿ ನೀವೆಲ್ಲ ಈ ಒಗ್ಗಟ್ಟನ್ನ ತಮ್ಮ ಕೊನೆ ಉಸಿರಿರುವ ಗಂಟ ಪ್ರದರ್ಶನ ಮಾಡಬೇಕು, ಮತ್ತೆ ಜೊತೆಗಿರ್ಬೇಕು. ಯಾಕೆಂದ್ರೆ ತಾಯಂದಿರ, ನೀವು ಬದುಕು ಮುಗಿದೋಗಿದ್ದ ಅಧ್ಯಾಯ. ನಾಳೆ ಮಕ್ಕಳಿಗೆ ನಿಮ್ಗೆ ಗೊತ್ತಾ, ಶಿವ ಅಂತ ನಮ್ಮ ಜೊತೆ ಟೀಚರ್ ಆಗೋಣ ಶಿವ ಅಂತ, ಅವಾಗ ಹಾಸ್ಟೆಲ್ ಓದಿದ್ದು, ನಾನು ಅವನೆಲ್ಲ ಹಾಸ್ಟೆಲ್ ಇದ್ದ. ಅವ ಎಷ್ಟು ಭಯ ಪಡೋನು ಗೊತ್ತಾ ಹಾಸ್ಟೆಲ್ಲಿ? ನಿಜ ಎಷ್ಟು ಭಯ ಪಡ್ತಾ ಇದ್ದ, ನೀನ್ ಯಾಕೆ ಇಷ್ಟೊಂದು ಭಯ ಪಟ್ಟನಲ್ಲಪ್ಪ ಇವನು ಅನ್ಕೊಳ್ವೆ. ರಗ್ಗ ಒಚ್ಕೊ ಓದುವವನು, ರಗ್ಗ ಒಚ್ಕೊ ಹಿಂಗ್ ಓದ್ತಾರ, ಇವನು ಒಬ್ನೇ ಕಲೆ ಇವನು ಓದ್ತಾರವನು. ನಾವೆಲ್ಲ ಹತ್ತಗಿತ್ತ ತಿರುಗಾಡ್ತಾ ಇದ್ದ ಮಳೆಗಾರಿಕೆ ಮಾಡ್ಕೊಂಡು, ಇವನು ಓದ್ತಾ ಇರುವ. ಇವನು ಬರೀ ರೂಮಿಂದ ಹೊರಗಡೆ ಬಂದು ಊಟ ಹಾಕ್ಸ್ಕೊಳ್ಳೋದು, ಎಕ್ಸ್ಟ್ರಾ ಮೊಟ್ಟೆ ಕೊಡ್ಲಿಲ್ಲ ಅಂದ್ರೆ ಅವ್ನು ಕೇಳಲ್ಲ. ನನಗೆ ಯಾಕೆ ಮೊಟ್ಟೆ ಕೊಡ್ಲಿಲ್ಲ ಅಂದ್ರೆ ಕೇಳಿಲ್ಲ ಅವನು. ಅವ್ನಿಗೆ ಎಷ್ಟು ಕೊಟ್ಟವ್ರು ಅಷ್ಟಿಗೆ. ನೋಡಿ, ಹಂಗಂದ್ರೆ ಒಂದು ಯೋಚನೆ ಮಾಡಿ ನೋಡಿ, ಬೇರೆ ಊರಿಂದ ಬದುಕಿಗಾಗಿ ಇನ್ನೊಂದು ಊರಿಗೆ ಬಂದಾಗ ನಾವೆಷ್ಟು ಸೈಲೆಂಟ್ ಆಯ್ತೀವಿ, ಎಷ್ಟು ಭಯಭೀತರ ಆಯ್ತೀವಿ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಳಿ. ಅದರಿಂದ ನಿಮ್ಮೊಂದಿಗೆ ನಾವು ಇದೀವಿ ಅನ್ನೋದನ್ನ ನಾವು ಮತ್ತೆ ಮತ್ತೆ ಪ್ರದರ್ಶನ ಮಾಡ್ತಾ ಇದೀವಿ. ನಿನ್ನೊಂದಿಗೆ ಮಹಾರಾಷ್ಟ್ರದ ಎಲ್ಲೋ ಒಬ್ಬ ದಲಿತ ನಿನ್ ಪರವಾಗಿ ಅವನೇ, ನಿನ್ನೊಂದಿಗೆ ಬೀದರ್ನಲ್ಲಿರುವಂತಹ ಒಬ್ಬ ದಲಿತ ನಿನ್ ಪರವಾಗಿ ಅವನೇ, ನಿನ್ನೊಂದಿಗೆ ಚಾಮರಾಜನಗರದ ಗಡಿಭಾಗದಲ್ಲಿರುವಂತಹ ಒಬ್ಬ ದಲಿತ ನಿನ್ ಪರವಾಗಿ ಅವನೇ ಅನ್ನೋದಕ್ಕೆ ನಮ್ಮೆಲ್ಲರನ್ನು ಬೆಸೆದಂತಹ ಪರಮ ಪೂಜ್ಯ ಅಂಬೇಡ್ಕರ್ ಸಾಹೇಬರು ನಮ್ಮ ಕೊಂಡಿಯದು.
ನಾವು ದಾರದೊಳಗೆ ಪೋಣಿಸಿರುವ ಮುತ್ತುಗಳಾಗೆ ನಮಗೆ ಒಂದು ಕೊಂಡಿದೆ ಗೊತ್ತಾ? ಆ ಕೊಂಡಿಯ ತೆಗೆಯೋದು, ಮತ್ತೆ ಅದರೊಳಗೆ ಮುತ್ತಾಕೋದು. ಆ ಕೊಂಡಿನೇ ಯಾರು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನೀವು ಧೈರ್ಯದಿಂದ ಯಾರಿಗೂ ಅಂಜದೇನೆ ಈ ಕಬ್ಬನಹಳ್ಳಿ ಗ್ರಾಮಸ್ಥರಿಗೆ ಮೈಕ್ ಮುಖಾಂತರ ಹೇಳ್ತಾ ಇದ್ರೆ, ಯಾವ್ದೋ ಒಂದು ಜಾತ್ರೆ ಎರಡು ಮೈಕ್ ಹಾಕ್ಬಿಟ್ಟಿದ್ರೆ ಅದು 2 ಕಿಲೋಮೀಟರ್ ದೂರ ಕೇಳಿಸ್ತದೆ ಏನೋ ಗೊತ್ತಿಲ್ಲ ನನಗೆ. ಈಗ ಹೇಳ್ತಾ ಇದ್ದೀನಿ ಕೇಳಿಸ್ಕೊಳ್ಳಿ, ಕಬ್ಬನಹಳ್ಳಿ ಗ್ರಾಮಸ್ಥರು ಯಾವುದಕ್ಕೂ ಭಯ ಪಡಬೇಡಿ, ಯಾವುದಕ್ಕೂ ಹೆದರಬೇಡಿ. ಯಾಕಂದ್ರೆ ಯಾರ ಮನೆಯ ಆಸ್ತಿಯನ್ನು ನಾವು ಕೇಳ್ತಾ ಇಲ್ಲ, ನಮ್ಮ ಹಕ್ಕುಗಳನ್ನು ನಾವು ಬಿಡೋದಿಲ್ಲ. ನಮಗೆ ಸಿಗುವಂತಹ ಸಂವಿಧಾನಬದ್ಧ ಎಲ್ಲಾ ಹಕ್ಕುಗಳನ್ನು ಪಡ್ಕೊಳ್ಳಕ್ಕೆ ನಿರಂತರವಾಗಿ ಜಾಗೃತರಾಗಿರ್ತೀವಿ ಅಂತ ಹೇಳಿ ಈ ಕಾರ್ಯಕ್ರಮದಲ್ಲಿ ನೀಲಿ ಹಬ್ಬ ಅಂತ ನನ್ನ ಸಹೋದರರು ಫೋನಲ್ಲಿ ಮಾತಾಡ್ತಾ ಹೇಳಿದ್ರು, ಅಣ್ಣ ನೀಲಿ ಹಬ್ಬ ಅಂತ ಹೆಸರಿಡುವ ಅಂತ. ಯಾರೋ ಒಬ್ಬ ಹೇಳಿದ್ನಲ್ಲ, ಪ್ರತಿ ಬಾರಿ ಅಂಬೇಡ್ಕರ್ ಅಂಬೇಡ್ಕರ್ ಅಂಬೇಡ್ಕರ್, ಅದೇನು ಹುಚ್ಚ ನಿಮ್ಗೆ ಫ್ಯಾಷನ್ ಆಗ್ಬಿಟ್ಟಿದೆ ಅಂತ. ಫ್ಯಾಷನ್ ಅಲ್ಲ ರಾಜ, ಅದು ಫ್ಯಾಷನ್ ಅಲ್ಲ, ನಮ್ಮ ಹೃದಯ ಅದು. ನೀ ಹೇಳಿದ್ರು ಬಡ್ಕತಾ ಇರ್ತದೆ, ನೀ ಹೇಳಲಿಲ್ಲ ಅಂದ್ರೂ ಬಡ್ಕತಾ ಇರ್ತದೆ. ನೀನು 5 ವರ್ಷ ಆದ್ಮೇಲೆ ತಿರ್ಗಿ ನೀನು ಅಂಬೇಡ್ಕರ್ ಅನ್ಬೇಕು. 5 ವರ್ಷ ಆದ್ಮೇಲೆ ನೀನೇನ್ ಅನ್ಬೇಕು? ನೀನು ಅಂಬೇಡ್ಕರ್ ಅನ್ಬೇಕು. ನೀನ್ ಅಂಬೇಡ್ಕರ್ ಅನ್ಲಿಲ್ಲ ಅಂದ್ರೆ ನಿನಗೆ ಸೀಟು ಇಲ್ಲ, ಕಾರು ಇಲ್ಲ. ಹಂಗಂತ ತೀರ್ಮಾನ ಮಾಡಿದ್ದು. ಆದ್ರೆ ಅವನು ಮಾರಣಗೆ ಹೇಳ್ಬಿಟ್ಟ, ನಾನು ಅಂಬೇಡ್ಕರ್ ಅವರ ಪರಮ ಭಕ್ತ ಅಂದ. ಅವಾಗ ಇದೇನಿಲ್ಲ, ನಿನ್ನೆ ತಾನು ಅಲ್ಲಂಗಂದಲ್ಲಪ್ಪ ಒಳಗೆ ಇದೇನು ಏನ್ ಅನ್ಕೊಂಡಿದ್ರಿ? ನಾವು ಅಂಬೇಡ್ಕರ್ ಆಶಯಗಳನ್ನ ಈಡೇರಿಸ್ತಾ ಇರೋದು, ಅಂಬೇಡ್ಕರ್ ಅವರ ಐಡಿಯಾಲಜಿಲೇ ನಾವು ಪಕ್ಷ ಕಟ್ಟಿರೋದು, ಅಂಬೇಡ್ಕರ್ ಅಂದ್ರೆ ನಮ್ಗೆ ಪ್ರಾಣ, ಅಂಬೇಡ್ಕರ್ ಅಂದ್ರೆ ನಮ್ಗೆ ಇದು ಅಂತ ತಕ ಕಥೆಯಿಂದ. ಹಂಗಂದ್ರೆ ಎಷ್ಟು ಬೇಗ ಭಯ ಬೀತ್ನಾಗ ಅವನೇ. ಆ ಭಯ ಪಡಿಸಿರೋದು ನಿಮ್ಮಂತಹ ಅಂಬೇಡ್ಕರ್ ಮರಿ ಮೊಮ್ಮಕ್ಕಳು. ಯಾವ ಹೆಸರು ಹೇಳಿದ್ರೆ ಈ ಭೂಮಿಯೊಳಗೆ ಮತ್ತೊಮ್ಮೆ ಮಗದೊಮ್ಮೆ ಸಿಡಿಲು ಬಡ್ದಂಗೆ ಆಗುತ್ತೆ ಅಂತಂದ್ರೆ ಅದು ಅಂಬೇಡ್ಕರ್ ಸಾಹೇಬ್ರ ಹೆಸರಿಗೆ. ದಿನೇ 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 ಒಂದೊಂದು ಒಂದೊಂದು ಒಂದೊಂದು. ಮೊದಲೆಲ್ಲ ನಾವೇನ್ ಮಾಡೋದು ಗೊತ್ತಾ, ನಮ್ಮ ಅಬ್ದಿರು ಕದ್ದಿ ಮುಚ್ಚಿ ಯಾರಿಗೂ ಹೇಳ್ದಾನೆ ಅಂಬೇಡ್ಕರ್ ಫೋಟೋನ ಬರ್ಸ್ಕೊಬಿಟ್ಟು ಊರ್ ಗ್ರಾಮದೊಳಗೆ ಹಾಕತ್ತಾ ಇದ್ರು. ಹಂಗಂಗೆ ಸ್ವಲ್ಪ DSS ಅನ್ನೋಂತಹ ಒಂದು ಸಂಘರ್ಷದ ಹೋರಾಟದ ಚಳುವಳಿ ಬಂದಾಗ ಅದರಿಂದ ಎಚ್ಚೆತ್ಕೊಂಡಂತಹ ನಮ್ಮ ಜನ ಬೋರ್ಡ್ನ ಹೊರಗಡೆನೆ ಇಟ್ರು, ನಾವು ದಲಿತ ಸಂಘರ್ಷ ಸಮಿತಿ, ನಾವು ಈ ಜನ ಅಂತ. ಹಂಗೆ ಬರ್ತಂತಹ ಬಹುಜನ್ ಚಳುವಳಿ ಬಂತು. ಬಹುಜನ್ ಚಳುವಳಿ ಬೌದ್ಧಿಕ ತಿಳುವಳಿಕೆಯನ್ನ ಮೂಡಿಸ್ತು, ಬೌದ್ಧಿಕ ತಿಳುವಳಿಕೆ ರಾಜಕೀಯ ಪ್ರಜ್ಞೆಯನ್ನ ಮೂಡಿಸ್ತು. ಬಹುಜನ್ ಚಳುವಳಿಯ ರಾಜಕೀಯ ಪ್ರೇರಿತರಾದವರು ಬಹಿರಂಗವಾಗಿ ಚುನಾವಣೆಗಳಿಗೆ ಸ್ಪರ್ಧೆ ಮಾಡಿದ್ರು. ಇವತ್ತು ಮನೆ ಮನೆಗೆ ಅಂಬೇಡ್ಕರ್ ಅಂತ ಹೇಳಕ್ಕೆ ಎಲ್ಲಾ ಚಳುವಳಿಗಳು ಮಕ್ಕಳಿಗೆ, ಮರಿಮೊಮ್ಮಕ್ಕಳಿಗೆ ವಿಚಾರ ಮುಟ್ಟಿಸ್ಬಿಟ್ಟಿದೆ. ಅಂಬೇಡ್ಕರ್ ಎಂಬುದು 125 ಅಡಿ ಸ್ಟ್ಯಾಚು ಬಂದೈತೆ. ಎಲ್ಲಿ? ಆಂಧ್ರದಲ್ಲಿ. ಇನ್ನ 500 ಅಡಿ ಸ್ಟ್ಯಾಚು ಬರುತ್ತೆ. ಪ್ರತಿ ಮನೆ ಮನೆ ಗ್ರಾಮಗಳಲ್ಲಿ ಅಂಬೇಡ್ಕರ್ ಸ್ಟ್ಯಾಚು ಇರುತ್ತೆ. ಆವಾಗ ನೀವು ಯಾರ ಹೆಸರು ಹೇಳ್ಬೇಕಪ್ಪ?
ಇದಕ್ಕೆ ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ಈಗ ನಿನ್ನೆ ಹೇಳಿದ ಅಂಬೇಡ್ಕರ್ ಅಂಬೇಡ್ಕರ್ ಫ್ಯಾಷನ್ ಅಂತ. ನಮ್ಮವ್ವ ಮಾಯಾವತಿ ಅಂತ ಒಬ್ರು ಅವರೇ ಉತ್ತರ ಪ್ರದೇಶದಲ್ಲಿ. ಆ ತಾಯಿ ಏನ್ ಮಾಡಿದ್ಲು ಗೊತ್ತಾ? ಈ ತರ ಮಂಡ್ಯ ಅಂತ ಒಂದು ಜಿಲ್ಲೆ, ಆಕೆ CM ಆದ್ಲು, ದಲಿತ ಹೆಣ್ಣು ಮಗಳು, ಚಪ್ಪಲಿ ಹೊಲಿತಾ ಇದ್ದವನ ಮಗಳು CM ಆದ್ಲು. ಪರಮ ಪೂಜ್ಯ ಬಾಬಾ ಸಾಹೇಬರ ಆಶೀರ್ವಾದ, ಕಾನ್ಸಿರಾಮ್ ಅವರ ಸಂಘಟನೆ, ಅದರಿಂದ CM ಆದಂತಹ ಮಾಯಾವತಿ ಮೇಡಮ್ ಏನ್ ಮಾಡಿದ್ರು ಗೊತ್ತಾ? ಅಂಬೇಡ್ಕರ್ ಜಿಲ್ಲೆ ಅಂತ ಒಂದು ಊರಿಗೆ ಹೆಸರೇ ಇಟ್ಬಿಟ್ರು. ಈಗ ಬಸ್ ಹತ್ತವನು, ಊರು ಬೋರೋನು, ಅಡ್ರೆಸ್ ಕೊಡೋನು ಏನಂತ ಅನ್ಬೇಕು? ಅಂಬೇಡ್ಕರ್ ಜಿಲ್ಲೆಗೆ ಅಂಬೇಡ್ಕರ್ ಊರಿಗೆ ಒಂದು ಟಿಕೆಟ್ ಕೊಡಪ್ಪ ಅಲ್ವಾ? Political power is the master key ಅಂತ ಹೇಳಿದನ್ನ ನಮ್ಮವ್ವ ಮಾಯಾವತಿ ಅದನ್ನ ಪ್ರೂವ್ ಮಾಡಿ ತೀರ್ಸಿದ್ದಾಳೆ. ಕೊಟ್ಬಿಟ್ಟು ಹೋಗವ್ರೆ, ಬಲಗೈಯಲ್ಲಿ ಪೆನ್ ಇದೆ, ಹಂಗಂತ ಎಡಗೈಯಲ್ಲಿ ನಾವು ಸುಮ್ಮನಿಲ್ಲ, ಕತ್ತಿನೂ ಇಟ್ಕೊಂಡೆ ಮಲಗಿದೀವಿ. ಮತ್ತೊಂದು ದಿನ 18 18ರ ಸಿದ್ದನಾಥನ ಪ್ರತಿಬಿಂಬ ಪ್ರತಿ ಗ್ರಾಮದಲ್ಲಿ ತೀರ್ಮಾನ ಮಾಡ್ಬೇಕಂದ್ರೆ ಅದು ಎದುರುಗಡೆ ಇರೋನೇ ಯೋಚನೆ ಮಾಡ್ಬೇಕು. ನಾಗರಾಜ್ ಅಂಬೇಡ್ಕರ್ ಕೈಲೋ, ಲಿನ್ ಕೈಲೋ, ಪ್ರಸನ್ನ ಕೈಲೋ, ನಾಗೇಶ್ ಕೈಲೋ, ಕಿರಣ್ ಕೈಲೋ, ಬೋರಣ್ಣನ್ ಕೈಲೋ, ಮಾದೇವನ್ ಕೈಲೋ ಮಚ್ಚ ಬರ್ಬೇಕಾ ಪೆನ್ ಬರ್ಬೇಕಾ ಅಂತ ನಿರ್ಧಾರ ಮಾಡ್ಬೇಕಾಗಿರೋದು ಎದುರುಗಡೆ ಇರೋರು ಅರ್ಥ ನಾನಲ್ಲ. ನಮ್ಗೆ ಆಲ್ರೆಡಿ ನಮ್ಮ ಬಾಬಾ ಸಾಹೇಬ್ರು ಏನ್ ಹೇಳ್ಬಿಟ್ಟವ್ರೆ, ಪೆನ್ ಹಿಡ್ಕೊಂಡು ಜಗತ್ತಿನ ತಿದ್ದು ಅಂತ ಹೇಳಿದ್ರು. ನಾವು ಪೆನ್ನೇ ಸರ್ವಸ್ವ ಅಂತ ಪೆನ್ನಿನ ಮುಖಾಂತರ ಜಗತ್ತಿನ ಮೂಲೆ ಮೂಲೆಯಲ್ಲಿ ನಮ್ಮ ಅಂಧಕಾರವನ್ನ ತೊಳೆದಕ್ಕೆ ನಾವು ಅಧ್ಯಯನಶೀಲರಾಗಿದ್ದೀವಿ. ನಮ್ಮ ಅಧ್ಯಯನಶೀಲರಿಗೆ ವಂಚಿತರು ಮಾಡಿದ್ರೆ, ನಮ್ಮ ಸಂವಿಧಾನಕ್ಕೆ ಧಕ್ಕೆ ತಂದ್ರೆ, ಸಂವಿಧಾನಕ್ಕೆ ಧಕ್ಕೆ ತಂದ ಮರುಕ್ಷಣವನ್ನೇ ಪೆನ್ನ ಬದಿಗಿಟ್ಟಿ ಕೈಯಲ್ಲಿ ಕತ್ತಿಡಿಯೋ ಕಾಲ ನಮ್ಗೆ ಬಂದೇ ಬರುತ್ತೆ. ಅದ್ರಲ್ಲಿ ಯಾವ ರಾಜಿಯೂ ಇಲ್ಲ. ಆದ್ರಿಂದ ದಯಮಾಡಿ ಈ ಸಂವಿಧಾನಬದ್ಧ ಹಕ್ಕುಗಳಿಗೆ, ಸಂವಿಧಾನಬದ್ಧ ಹಕ್ಕುಗಳನ್ನ ಪಡೆದುಕೊಳ್ಳಕ್ಕೆ ನಮಗೆ ವಿವೇಚನೆ ಎಂಬುವಂತ ಅಸ್ತ್ರ ಬಾಬಾ ಸಾಹೇಬ್ರದು. ನೋಡಿ, ಅಂಬೇಡ್ಕರ್ ಸಾಹೇಬ್ರು ನಮ್ಗೆ ಒಂದು ತತ್ವ ಸಿದ್ಧಾಂತ ಹೇಳ್ಬಿಟ್ಟು ಹೋಗವ್ರೆ. ಆ ಸಿದ್ಧಾಂತ ಬಾಬಾ ಸಾಹೇಬ್ರು ಮರಣ ಹೊಂದಿದ್ರು ನಾವು ಜೀವಂತವಾಗಿರೋದಕ್ಕೆ ಒಂದು ಸಿದ್ಧಾಂತ ಏನಂದ್ರೆ ಶಿಕ್ಷಣ, ಸಂಘಟನೆ, ಹೋರಾಟ. ಈ Bheema Sene Karnataka ವೂ ಅದೇ. ಶಿಕ್ಷಣ ಪಡೆದವರೇ ಸಂಘಟನೆ ಮಾಡ್ತಾ ಇದ್ದೀವಿ, ಸಂಘಟನೆ ಮಾಡಿದವರೇ ಹೋರಾಟ ಮಾಡ್ತಾ ಇದ್ದೀವಿ. ಇವತ್ತು ಕಬ್ಬನಹಳ್ಳಿ ಗ್ರಾಮದಲ್ಲಿ 1.25 ವರ್ಷ ಆಗಿದೆ. ನಿಮಗೆ ಭೂಮಿನ ಸರ್ವೆ ಮಾಡಿದಾರೆ ಇಲ್ವಾ? ಸರ್ವೆ ಮಾಡಿದ್ದಾರೆ. ಸರ್ವೆ ಮಾಡಿ ಇದೇ ಭೂಮಿಯನ್ನ ಸ್ಮಶಾನಕ್ಕೆ ಕೊಡೋಣ ಅಂತ ಹೇಳಿದ್ದಾರೆ. ನಿಜನೇ ಇಲ್ವಾ? ಇದೇ ತರದ ಪ್ರತಿ ಗ್ರಾಮದಲ್ಲಿದೆ. ಈಗ ನಾವು ಮಾನ್ಯ ಗೌರವಾನ್ವಿತ ಜಿಲ್ಲಾಧಿಕಾರಿಗಳ ಹತ್ರ ಒಂದು ಬೇಡಿಕೆ ಇಟ್ಟಿದ್ದೀವಿ. ಗರಿಬಿ ಸೈಟು ಪಕ್ಕದಲ್ಲೇ ಇದೆ ಸ್ವಾಮಿ. ಈಗ ನೋಡ್ಕೊ ಬಂದಾಗ ಸಾಹೇಬರಿಗೆ ಅದನ್ನೇ ಗಮನಕ್ಕೆ ತಂದು 101 ಮನೆ 500 ಜನರದಷ್ಟು ವಾಸ ಮಾಡ್ತಾ ಇದ್ದಾರೆ. ಅಣ್ಣ ತಮ್ಮದಿರು ಮದುವೆಯಾಗಿ ಮನೆಗಳಲ್ಲಿ ಇದ್ದಾರೆ ಅಂತ ನಮ್ಮ ಪ್ರಸನ್ನ ಅವರು ಮನೆ ತೋರಿಸಿದ್ರು. ಈಗ ಜಿಲ್ಲಾಧಿಕಾರಿಗಳ ಮನಸ್ಥಿತಿಲಿ ಈ ಖಾಲಿ ಜಾಗ ಎಲ್ಲಿದೆ ಅದನ್ನ ಹ್ಯಾಂಡ್ ಓವರ್ ಮಾಡ್ಕೊಳ್ಳೋಣ ಅಂತಿದ್ದಾರೆ. ಹಂಗಂದ್ರೆ ನಮ್ಮ ವಿವೇಚನೆ ಉಳ್ಳುತ್ತ ಹೋರಾಟ ಇವತ್ತು ಮತ್ತೆ ನಮಗೆ ಭೂಮಿಯನ್ನ ಪಡೆದುಕೊಳ್ಳುವಂತಹ ನೈತಿಕತೆ ಸಿಕ್ಕಿದೆ. ನೋಡಿ, ಭಗವಾನ್ ಬುದ್ಧರ ಕಾಲದಲ್ಲಿ ಈ ಭೂಮಿ ನಮ್ದು ಅಂತ ಹೇಳಿದ್ರು. ಅಶೋಕನ ಕಾಲದಲ್ಲಿ ನಾವು ರಾಜ ಮನೆತನಗಳು ಅಂತ ಹೇಳಿದ್ರು. ಆದ್ರೆ ಅಲ್ಲಿಂದ ಇಲ್ಲಿಯ ತನಕ 2300 ವರ್ಷಗಳ ಕಾಲ ನಮ್ಮ ಕೈಯಲ್ಲಿ ಭೂಮಿ, ಆಸ್ತಿ, ಅಂತಸ್ತು, ಲೋಹ, ಚಿನ್ನ, ಬೆಳ್ಳಿ ಯಾವುದೂ ಇಲ್ಲ. ಮತ್ತೆ ನಮ್ಗೆ ಇವೆಲ್ಲ ಸಿಕ್ಕಿದ್ ಯಾರಿಂದ? ಅಂಬೇಡ್ಕರ್ ಸಾಹೇಬ್ರಿಂದ. ಈ ಅಂಬೇಡ್ಕರ್ ಅನ್ನೋ ಒಬ್ಬ ವ್ಯಕ್ತಿ ಪ್ರತಿ ಮನೆ ಮನೆಗಳಲ್ಲಿ ಬೆಳಕಾಗಿ ಮೂಡ್ಬೇಕಂದ್ರೆ ನಿಮ್ಮ ಮನೆಗಳಲ್ಲಿ ಈ ರೀತಿ ಏನ್ ಮಂಟೇಸ್ವಾಮಿ, ಸಿದ್ದಪ್ಪಾಜಿ, ಮಹದೇಶ್ವರ ನೆನೀತಿರೋ ಅವರ ಸಾಲಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ತತ್ವ ಸಿದ್ಧಾಂತಗಳನ್ನು ಕೂಡ ಇರ್ಲೇಬೇಕು. ಯಾಕೆ ಅಂತ ಹೇಳ್ತೀನಿ ಅಂದ್ರೆ, ಬಾಬಾ ಸಾಹೇಬ್ರಿಗೂ ಮಂಟೇಸ್ವಾಮಿಗೂ ಇಬ್ಬರಿಗೂ ಸಂಬಂಧ ಇದೆ. ನಾಳೆ ಕಲಿಯುಗದಲ್ಲಿ ಏನ್ ಹೇಳ್ತಾನೆ ಗೊತ್ತಾ ಮಂಟೇಸ್ವಾಮಿ? ಬೀದಿಲಿ ಬಿದ್ದ ಮಕ್ಕಳು ಗದ್ದುಗೆ ಏರಲೇಬೇಕು ಅಂತಾನೆ. ಗದ್ದುಗೆ ಏರಿಸ್ತೀನಿ ಕರಾಜ ಅಂತ ಅಂಬೇಡ್ಕರ್ ಸಾಹೇಬ ಇವತ್ತು ಟೀ ಮಾರವನ್ನು ಪ್ರಧಾನಮಂತ್ರಿ ಮಾಡ್ಬಿಟ್ಟು ಹೋದ. ಹೊಲ ಉಳ್ತಾ ಇದ್ದವನು ಪ್ರಧಾನಮಂತ್ರಿ ಮಾಡಿ ಹೋದ. ಇದನ್ನೇ ಮಂಟೇಸ್ವಾಮಿ ಯಾವತ್ತು ಹೇಳ್ದ, ಮುಂದೊಂದು ದಿನ ನಾಳೆ ಕಲಿಯುಗದಲ್ಲಿ ಬೀದಿಲಿ ಬಿದ್ದ ಮಕ್ಕಳು ಗದ್ದುಗೆ ಏರಲೇಬೇಕು, ಮಕ್ಕಳಿಲ್ಲದ ಬಂಜೆ ಮಕ್ಕಳು ಏರಲೇಬೇಕು ಅಂತ. ಇವತ್ತು ಯಾವ್ದಾರ ತಾಯಂದಿರು ನಾನು ಬಂಜೆ ಅಂತ ಅನ್ಸ್ಕೊಳಕ್ ರೆಡಿ ಇದ್ದಾಳ? ಅವ್ರಿಗೂ ಕೂಡ ಮೆಡಿಕಲ್ ವ್ಯವಸ್ಥೆ ಸರ್ಕಾರದಿಂದ ಅಧಿಕೃತವಾಗಿ ದೊರೀತಾ ಇದೆ. ನಿಜನೇ ಇಲ್ವಾ? ನೋಡಿ, ಮಂಟೇಸ್ವಾಮಿ ಯಾವತ್ತು ಹೇಳ್ದ ಅದನ್ನ ಪೂರೈಸಿದ್ಯಾರು? ಅಂಬೇಡ್ಕರ್ ಸಾಹೇಬ್ರು. ಹಂಗಾರೆ ಇವರಿಬ್ಬರಿಗೂ ಲಿಂಕ್ ಅದ. ಪ್ರಿಯ ಒಬ್ಬ ದಲಿತ ಹೆಣ್ಣು ಮಗಳಿಗೆ NSG ಅವರು ಬ್ಲಾಕ್ ಕಮಾಂಡೋಸ್ AK-47 ಇಟ್ಕ ಬರ್ತಾ ಇದ್ರೆ ಮಧ್ಯದಲ್ಲಿ ನಮ್ಮವ್ವ ಆನೆ ತರ ಕಟಿಂಗ್ ಮಾಡ್ಕೊಂಡು ನಡ್ಕ ಬರ್ತಾ ಇದ್ರೆ ಸೇಕ್ ಹಾಕ್ಬಿಡೋರು ಎಲ್ಲರೂ. ಹಂಗೆ ಈ ಸೆಕ್ಯೂರಿಟಿ ಕೊಡಿಸ್ದವ ಬಾಬಾ ಸಾಹೇಬ್ ಅಂಬೇಡ್ಕರ್. ಆ ಸೆಕ್ಯೂರಿಟಿ ಎಲ್ಲದೆ ಅಂತ ಹುಡುಕ್ದವರು ಕಾನ್ಸಿರಾಮ್ ಅವರು. ಕಾನ್ಸಿರಾಮ್ ಜಿ ಅವರು ಸೆಕ್ಯೂರಿಟಿ ಎಲ್ಲದೆ ಅಂತ ಹುಡುಕಿದ್ರು. ಈ ಸೆಕ್ಯೂರಿಟಿನ ಕಾನ್ಸಿರಾಮ್ ಜಿ ಅವರು ಅಂಬೇಡ್ಕರ್ ಪರಮ ಭಕ್ತರು. ನೋಡಿ, ಅವರು ಸಂಘಟನೆ ಮಾಡಿ 30,000 ಸೈಕಲ್ ತುಳಿದು ಬಿಟ್ಟು CM ಸ್ಥಾನ ಬಂದಾಗ ಅವ್ರು ಕೂತ್ಕೊಳ್ಳಿಲ್ಲ. ಈ ದೇಶದ ಶೋಷಿತರಲ್ಲಿ ಗಂಡಸರನ್ನಲ್ಲ, ಒಬ್ಬ ಮೊಟ್ಟ ಮೊದಲ ಬಾರಿಗೆ ದಲಿತ CM ನ, ದಲಿತ ಹೆಣ್ಣು ಮಗಳನ್ನ ಉತ್ತರ ಪ್ರದೇಶ ಅಂತಹ ಒಂದು ದೊಡ್ಡ ರಾಜ್ಯದಲ್ಲಿ ಮಾಯಾವತಿ ಮೇಡಮ್ ಅವ್ರನ್ನ CM ಆಗಿ ಕೂರಿಸಿದ್ರು.
ನಿಮಗೆ ರಾಜಕೀಯ ಅಧಿಕಾರ ಎಷ್ಟು ಬಹಳ ಮುಖ್ಯ ಅನ್ನೋದಕ್ಕೆ ನಾನು ಈ ವಿಚಾರನ ಹೇಳ್ತಾ ಇದ್ದೀನಿ. ಮಾಯಾವತಿ ಮೇಡಮ್ ಅವ್ರದ ಅಲ್ಲಿ ಅತ್ಯಾಚಾರ ಜಾಸ್ತಿ ಇತ್ತು ನಮ್ಮ ಹೆಣ್ಮಕ್ಳ ಮೇಲೆ. ಹಿಂಗ್ ಬರೋದು, ಅವನು ಕುಡಿದು ನಿಶ್ಚದಲ್ಲಿ ನಮ್ಮ ಹೆಣ್ಮಕ್ಳು ಎತ್ಕೊಂಡೋಗುವ. ಮಾಯಾವತಿ ಮೇಡಮ್ CM ಆದ್ಮೇಲೆ ಏನ್ ಮಾಡಿದ್ರು ಗೊತ್ತಾ? 1 ಲಕ್ಷ ಗನ್ನನ್ನ ಬಹಿರಂಗವಾಗಿ ನಮ್ಮ ಹೆಣ್ಣು ಮಕ್ಕಳಿಗೆ ಕೊಟ್ರು. ಬಂದ್ರೆ ಸುಟ್ಟಾಕು, ನಾನು ಇದೀನಿ ಅಂತ. ಹೆಂಗೆ ಪವರ್? ಆ ಪವರ್ ನಾಳೆ ನಿನ್ ಪಕ್ಕದಲ್ಲಿರೋ ಚಿಕ್ಕ ಮಗು ಬರ್ಬೇಕು ಅಂತಂದ್ರೆ ನೀವು ಪ್ರಜ್ಞಾಪೂರ್ವಕವಾಗಿ ಅಂಬೇಡ್ಕರ್ ಸಾಹೇಬ್ರಂದ್ರೆ ಯಾರು, ಅಂಬೇಡ್ಕರ್ ಅಂದ್ರೆ ಯಾಕೆ, ನಾವು ಅಂಬೇಡ್ಕರ್ ವಿಚಾರಗಳಲ್ಲಿ ಯಾಕೆ ಹೋಗ್ಬೇಕು, ಆ ದಾರಿ ನಮ್ಗೆ ಯಾವ್ದು ಅನ್ನೋದನ್ನ ನಿಮ್ಮ ಮನೆಗಳಲ್ಲಿ ನಿಂತು ಕೂರಿಸಿ ಮಾತಾಡ್ಬೇಕು. ಇದೇ ನಮಗೆ ಅಂಬೇಡ್ಕರ್ ಒಬ್ಬರೇ ಪರಮಾಚ್ಚ, ಇನ್ಯಾರು ನಮ್ಗೆ ಬೇಕಾಗಿಲ್ಲ. ನಮ್ಗೆ ಯಾರು ಇನ್ನೊಬ್ರು ನಾಯಕರು ಬೇಕಾ? ನೋಡಿ, ನಾವೆಲ್ಲರೂ ಮಂಟೆ ಸ್ವಾಮಿ ಪದ ಆಡ್ತಾರಲ್ಲ, ಆ ತರದವ್ರು ನಾವೀಗ. ನಾವು ಅಂಬೇಡ್ಕರ್ ಪದ ಆಡಕ್ ಬಂದಿದ್ದೀವಿ. ಅಂಬೇಡ್ಕರ್ ಪದ ಆಡ್ತಾ ನಿಮ್ಗೆ ತೋರಿಸ್ತೀವಿ. ನಾವ್ ಇನ್ನೊಬ್ಬ ಹೋಯ್ತೀವಿ, ನಾಳೆ ನಮ್ಮ ಇನ್ನೊಬ್ಬ ಬಂದು ತಿರ್ಗಾ ಬಾಬಾ ಸಾಹೇಬ್ರ ಪದನೇ ಆಡ್ತಾನೆ.